ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುವುದಕ್ಕಾಗಿ ಆದರೆ ನಮ್ಮ ದೇವರ ಪಾದದಲ್ಲಿ ಹಾಕಬೇಕು.
ಮಾಡ್ಕೊಳ್ಳೋದು.
ಸಗಣಿ ಇಲ್ಲ ಅಂದ್ರೆ ಅರ್ಶನದಿಂದ ಮಾಡಿಕೊಳ್ಳಬಹುದು. ಯಾವುದೇ ರೀತಿಯಾಗಿ ಸಮಸ್ಯೆಗಳಿದ್ದರೆ ರೋಗ, ರುಜುನ, ದಾರಿದ್ರ್ಯ, ವ್ಯಸನ, ಸಂಕಟ, ಬಾಧೆಗಳು ಯಾವುದೇ ರೀತಿಯಾಗಿದ್ದರೂ ನಿವಾರಣೆ ಆಗುತ್ತೆ.
ಹ್ಮ್.
ವಿದ್ಯಾಧಿಪತಿ ಅಂತ ಹೇಳ್ತೀವಿ ಗಣಪತಿಯನ್ನು, ವಿದ್ಯಾಧಿಪತಿ ಅಂತ ಹೇಳ್ತೀವಿ.
ಹ್ಮ್.
ಆ ವಿದ್ಯೆಯನ್ನು ಕೊಡ್ತಕ್ಕಂಥವನು ಅವನು. ಆ ಸಂಕಲ್ಪವನ್ನು ನಿವಾರಣೆ ಮಾಡ್ತಕ್ಕಂತಹ ಶಕ್ತಿ ಯಾರಿಗಿದೆ? ಗಣಪತಿಗೆ.
ಅರ್ಚಕರೇ, ನಮ್ಮ ವೀಕ್ಷಕರಿಗೆ ಮನೆಯಲ್ಲಿ ಸುಲಭವಾಗಿ ಗಣಪತಿಯ ಪೂಜೆಯನ್ನು ಯಾವ ರೀತಿಯಾಗಿ ಮಾಡ್ಬೋದು, ಅವರ ಸಂಕಷ್ಟಗಳು, ಅವರ ಇಷ್ಟಾರ್ಥಗಳನ್ನು ನಾವು ಪಡ್ಕೋಬೇಕಾದ್ರೆ ಯಾವ ರೀತಿಯಾಗಿ ನಾವು ಈ ವ್ರತವನ್ನು, ಗಣಪತಿಯ ಒಂದು ವ್ರತವನ್ನು ನಮಗೆ ತಿಳಿಸ್ಕೊಡಿ ಅಂತ ಕೇಳ್ಕೊತಾ ಇದ್ದೀವಿ.
ನೀವು ಕೇಳಿದ ಹಾಗೆ ಅಮ್ಮ, ಗಣಪತಿಯ ಮನೆಯಲ್ಲಿ ಪೂಜೆ ಯಾವ ರೀತಿಯಾಗಿ ಮಾಡಬೇಕು ಅಂದರೆ ಪ್ರತಿ ಮಂಗಳವಾರ ಅಥವಾ ಸಂಕಷ್ಟ ಹರದ ದಿನದಂದು ಈ ಪೂಜೆಯನ್ನು ಮಾಡಬಹುದು. 21 ಸಂಕಷ್ಟಗಳು ಆಗಿರಬಹುದು ಅಥವಾ 21 ಮಂಗಳವಾರ ದಿನದಂದು ಆಗಿರಬಹುದು. ಗೋವಿನ ಒಂದು ಸಗಣಿ ಏನು ಬರುತ್ತೆ, ಆ ಸಗಣಿಯ ಮುಖಾಂತರವಾಗಿ ಗಣಪತಿಯ ಒಂದು ಆಕಾರವನ್ನು ಮಾಡಿಕೊಂಡು 21 ಗರಿಕೆಯನ್ನು ಇಟ್ಟು ಪೂಜೆಯನ್ನು ಸಲ್ಲಿಸಬೇಕು ಆ ಭಗವಂತನಿಗೆ. ಎಲ್ಲಿ ಮಾಡಬೇಕು ಅಂದರೆ ಮನೆಯ ದ್ವಾರದಲ್ಲಿ, ಮುಖ್ಯ ದ್ವಾರ, ಮನೆಗೆ ಮುಖ್ಯ ದ್ವಾರ ಯಾವುದಿರುತ್ತೆ ಆ ದ್ವಾರದಲ್ಲಿ ವಾಸ್ಕಾಲಿನ ಮೇಲೆ ಆ ಗಣಪತಿಯನ್ನು ಇಟ್ಟು ಅಲ್ಲಿ ಅಷ್ಟದಳದ ಪದ್ಮವನ್ನು ಹಾಕಿ ಗಣಪತಿಯನ್ನು ಇಟ್ಟು ವಿಳೆದ ಎಲೆಯಲ್ಲಿ ಇಟ್ಟು ಆ ಪ್ರತಿಷ್ಠಾಪನೆಯನ್ನು ಮಾಡಿ ನಿತ್ಯ ಗಣಪತಿ ಪೂಜೆಯಿಂದ ಹಿಡಿದು ಆ ಎಲ್ಲ ಪೂಜಾದಿ ವಿಧಾನಗಳನ್ನೆಲ್ಲ ಮಾಡಿ ಗಣಪತಿಯ ಪೂಜೆಯನ್ನು ಮಾಡಿ ಆ ನಂತರವಾಗಿ ನಾವು ಮಾಡ್ತಕ್ಕಂತಹ ವ್ರತ ಯಾವುದು, ಆ ವ್ರತದ ಸಂಕಲ್ಪವನ್ನು ಹೇಳಿಕೊಳ್ಳಬೇಕು. ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುವುದಕ್ಕಾಗಿ ಆದರೆ ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡಪ್ಪ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಬೇಕು. ಎಡಗೈನಲ್ಲಿ ಅಕ್ಷತೆ ಮತ್ತು ಹೂವು ಹಾಕಿಕೊಂಡು ಬಲಗೈನಿಂದ ಮುಚ್ಚಿಕೊಂಡು ಬಲ ಭಾಗದ ತೊಡೆಯ ಮೇಲೆ ಇಟ್ಟುಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಆ ಪುಷ್ಪಕ್ಕೆ ನೀರನ್ನು ಹಾಕಿ ಬಲಗೈನಲ್ಲಿ ಹಾಕಿಕೊಂಡು ಪುಷ್ಪಕ್ಕೆ ನೀರನ್ನು ಹಾಕಿ ಆ ದೇವರ ಪಾದದಲ್ಲಿ ಹಾಕಬೇಕು. ಆ ಸಂಕಲ್ಪ ಏನು ಮಾಡ್ಕೊಂಡಿರ್ತೀರಿ, ಆ ಸಂಕಲ್ಪವನ್ನು ನಿವಾರಣೆ ಮಾಡ್ತಕ್ಕಂತಹ ಶಕ್ತಿ ಯಾರಿಗಿದೆ? ಗಣಪತಿಗೆ. ಆ ಸಂಕಷ್ಟಗಳನ್ನು ನಿವಾರಣೆ ಮಾಡುವಂತಹ ಶಕ್ತಿ ಇರ್ತಕ್ಕಂಥದ್ದೇ ಮಹಾಗಣಪತಿಯಲ್ಲಿ. ಆ ಭಗವಂತನಲ್ಲಿ 21 ದಿನಗಳ ಮಂಗಳವಾರ ಆಗಿರಬಹುದು, 21 ಸಂಕಷ್ಟಹರ ಪೂಜೆಗಳಲ್ಲಾಗಿರ್ಬಹುದು. ಇದನ್ನು ಮಾಡುವಂತಹ ಸಮಯ ಬಂದು ಗೋಧೂಳಿ ಲಗ್ನ ಅಂತ ಹೇಳ್ತೀವಿ. ಅಂದ್ರೆ ಸಂಜೆಯ ವೇಳೆಯಲ್ಲಿ 5 ರಿಂದ 6 ಗಂಟೆಯ ಒಳಗಡೆ, ಅಂದ್ರೆ ಸೂರ್ಯ ಅಸ್ತ ಆಗುವುದ ಒಳಗಡೆ ಈ ಪೂಜೆಯನ್ನು ಸಲ್ಲಿಸಬೇಕು. ಈ 21 ಮಂಗಳವಾರ ಮಾಡಿರ್ತಕ್ಕಂಥದ್ದು ಅಥವಾ 21 ಸಂಕಷ್ಟವನ್ನು ಮಾಡಿರ್ತಕ್ಕಂತಹ ಸಗಣಿಯ ಮುಖಾಂತರ ಏನಿದೆ ಪ್ರತಿ ಸಲ ಹೊಸದಾಗಿ ಮಾಡಿಕೊಳ್ಳಬೇಕು. ಮಾಡಿರ್ತಕ್ಕಂಥದ್ದೆಲ್ಲ ತಗೊಂಡು ಹೋಗಿ ದೇವರ ಗುಡಿಯಲ್ಲಿ ಇಡಬೇಕು. ನಾವು ಮಾಡಿರ್ತಕ್ಕಂಥದ್ದು ಅದೇನಿದೆ ಪೂಜಾ ವಿಧಾನಗಳು, ಆ ಪೂಜಾ ವಿಧಾನಗಳಲ್ಲಿ ಇರ್ತಕ್ಕಂಥದ್ದು 21 ದಿವಸದಲ್ಲಿ ಆ ಮನೆಯ ಆ ಗರ್ಭಗುಡಿಯಲ್ಲಿ ಇಟ್ಟು ಪೂಜೆಯನ್ನು ದಿನನಿತ್ಯ ಪೂಜೆಯನ್ನು ಸಲ್ಲಿಸ್ತಕ್ಕಂಥದ್ದು.
ಈ ರೀತಿ 21 ದಿನಗಳ ಆದ ಮೇಲೆ ಆ ಭಗವಂತನಿಗೆ ನಾನಾ ರೀತಿ ಪುಷ್ಪಗಳಿಂದ ಪೂಜೆಯನ್ನು ಮಾಡುತ್ತೇವೆ. ಯಾವ ರೀತಿ ಪುಷ್ಪಗಳು? ಕೆಂಪು ಹೂವಿನದಿಂದ, ಕೆಂಪು ಅಕ್ಷತೆಯಿಂದ ಮತ್ತು ಕೆಂಪು ವಸ್ತ್ರಗಳಿಂದ ನಾವು ಪೂಜೆಯನ್ನು ಮಾಡಬೇಕು. ಈ ಭಗವಂತನಿಗೆ, ಮಹಾಗಣಪತಿಗೆ ಇಷ್ಟವಾಗಿರ್ತಕ್ಕಂಥದ್ದು ಕೆಂಪು. ಪ್ರಿಯಕರವಾಗಿರ್ತಕ್ಕಂತಹ ಪ್ರಸಾದವೆಂದರೆ ಚನಕ ನೈವೇದ್ಯ ಆಗಿದೆ. ಅಂದ್ರೆ ಕಡಲೆಕಾಳಿನ ಉಸಲೆಯಾಗಿರುತ್ತೆ ಅಥವಾ ಮೋದಕ, ಎಳ್ಳುಂಡೆ. ಈ ಮೂರು ವಿಧಾನದಲ್ಲಿ ಪ್ರಸಾದವನ್ನು ಮಾಡಿ ಆ ಭಗವಂತನಿಗೆ ಅರ್ಪಿಸಬೇಕಾಗುತ್ತೆ. ಅರ್ಪಿಸಿ ಧೂಪ ದೀಪ ನೈವೇದ್ಯಗಳನ್ನೆಲ್ಲ ಮಾಡಬೇಕು. ಮೊದಲಿಗೆ ಧೂಪವನ್ನು ಮಾಡಬೇಕು. ಆ ಧೂಪವನ್ನು ಮಾಡಿದ ಮೇಲೆ ದೀಪವನ್ನು ಮಾಡಬೇಕು. ದೀಪ ಆದ ಮೇಲೆ ನೈವೇದ್ಯವನ್ನು ಮಾಡಿ, ನೈವೇದ್ಯ ಆದ ಮೇಲೆ ಮಹಾಮಂಗಳಾರತಿಯನ್ನು ಮಾಡಿ ಆ ಭಗವಂತನಿಗೆ ವೇದೋಕ್ತದಿಂದ ಮಂತ್ರಪುಷ್ಪಾದಿಗಳನ್ನೆಲ್ಲ ಸಲ್ಲಿಸಿ, ಮಂತ್ರಪುಷ್ಪ ಸಲ್ಲಿಸಿದ ಮೇಲೆ ಅರ್ಘ್ಯವನ್ನು ಬಿಟ್ಟು ವಿಗ್ರಹವನ್ನು ವಿಸರ್ಜನೆಯನ್ನು ಮಾಡಬೇಕು. ವಿಸರ್ಜನೆಯನ್ನು ಮಾಡಿ ಮನೆಯ ಗರ್ಭಗುಡಿಯಲ್ಲಿ ಇಟ್ಟುಕೊಂಡು ದಿನನಿತ್ಯ ಪೂಜೆಯನ್ನು ಮಾಡಬೇಕು. ಈ ರೀತಿ 21 ದಿನಗಳ ಕಾಲವಾದ ಮೇಲೆ ಅವರಿಗೆ ಆ 21 ದಿನದಲ್ಲೇ ಅವರ ಸಂಕಷ್ಟಗಳು ಏನಿರುತ್ತೋ ಆ ಭಗವಂತ ನಿವಾರಣೆಯನ್ನು ಮಾಡ್ತಾರೆ. ಯಾವ ಕೆಲಸದಲ್ಲಿ ನಾವು ಕೈ ಹಾಕಿರ್ತೇವೋ, ಯಾವ ಕೆಲಸ ಆಗಬೇಕಾಗುತ್ತೋ ಆ 21 ದಿನಗಳ ಕಾಲದಲ್ಲಿ ಅವರ ಕೆಲಸಗಳೆಲ್ಲವೂ, ಕೈಂಕರ್ಯಗಳೆಲ್ಲವೂ ಯಶಸ್ವಿಯಾಗುತ್ತೆ. 21 ದಿನಗಳ ಕಾಲವಾದ ಮೇಲೆ ಮನೆಯಲ್ಲಿ ಅರ್ಚಕರನ್ನು ಕರೆಸಿ ಆ 21 ಮಾಡಿರ್ತಕ್ಕಂತಹದ್ದು ಎಲ್ಲವನ್ನು ಇಟ್ಟು ಪೂಜಾದಿಗಳನ್ನು ಮಾಡಿಸಿ ಗಣಪತಿಯ ಒಂದು,
ಅಂದ್ರೆ ಪ್ರತಿದಿನ ಹೊಸದಾಗಿ ವಿಗ್ರಹವನ್ನು ಮಾಡ್ಬೇಕು.
ಹೌದು, ಪ್ರತಿ
ಪ್ರತಿ ಮಂಗಳವಾರ.
ಮಂಗಳವಾರ ಅಥವಾ ಸಂಕಷ್ಟಹರ ದಿನದಂದು ಈ ಪೂಜಾ ವಿಧಾನಗಳನ್ನು ಮಾಡಬೇಕು. ಈ ರೀತಿಯಾಗಿ ಮಾಡಿದ್ರೆ
ಸೊ ಪ್ರತಿ 21 ದಿವಸ ಅಲ್ಲ, 21 ವಾರ ಮಂಗಳವಾರ ದಿನ.
ವಾರ ಮಂಗಳವಾರ ದಿನ ಈ ರೀತಿಯಾಗಿ.
ಸಗಣಿ ಇಲ್ಲ ಅಂದ್ರೆ ಅರ್ಶನದಿಂದ ಮಾಡ್ಕೋಬಹುದು.
ಸಗಣಿ ಇಲ್ಲ ಅಂದ್ರೆ ಅರ್ಶನದಿಂದ ಮಾಡ್ಕೊಳ್ಬಹುದು, ಅಥವಾ ಅದು ಸಿಕ್ಕಿಲ್ಲ ಅಂದ್ರೆ ನಾವು ಬೆಳ್ಳಿಯಲ್ಲಿ ತರ್ಲಿಕ್ಕಾಗಲ್ಲ, ಅರ್ಶನದಿಂದನೂ ಮಾಡ್ಕೊಳ್ಬಹುದು. ಗೌರಿ ಯಾವ ರೀತಿಯಾಗಿ ಮಾಡ್ತೇವೆ ನಾವು ಮಂಗಳ ಗೌರಿಯಲ್ಲಿ, ಅದೇ ರೀತಿಯಾಗಿ ಮಾಡಿ 21 ಗರಿಕೆಯನ್ನು ಇಡಬೇಕು. ಆದ್ದರಿಂದ ಆದಷ್ಟು ಸಗಣಿಯಲ್ಲಿ ಮಾಡಿದ್ರೆ ಶ್ರೇಷ್ಠ ಅಂತ ಹೇಳ್ತೀನಿ.
ಅದನ್ನು ಮಾಡಿ ಆ ಗರ್ಭಗುಡಿಯಲ್ಲೇ ಇಟ್ಟು ಪೂಜೆ ಮಾಡತಕ್ಕಂತ ಮಾಡ್ಬೇಕು.
ಗೋಮಯದಿಂದ ಮಾಡಿದ್ರೆ ಹೌದು, ಪ್ರತಿದಿನ ಮಾಡಬೇಕು. ಈ 21 ದಿನಗಳ ಕಾಲವಾದ ಮೇಲೆ ಅದಕ್ಕೆ ಉದ್ಯಾಪನೆಯನ್ನು ಮಾಡಬೇಕು. ಉದ್ಯಾಪನೆಯನ್ನು ಮಾಡಿ ಅವು 21 ಕಳಶ ಅಥವಾ 16 ಕಳಶ ಅಥವಾ 9 ಕಳಶಗಳನ್ನು ಇಟ್ಟು ಪೂಜೆಯನ್ನು ಮಾಡಿಸಿ, ಗಣಪತಿ ಹೋಮ ಅಂದ್ರೆ 108 ಮೋದಕದ ಸಮೇತವಾಗಿ ಗಣಪತಿ ಹೋಮ, ನವಗ್ರಹ ಹೋಮ ಮತ್ತು ಮನೆಗೆ ಸಂಬಂಧಪಟ್ಟ ಹಾಗೆ ವಾಸ್ತು ಹೋಮವನ್ನು ಮಾಡಿಸಿ, ಕುಲದೇವತೆಯ ಹೋಮವನ್ನು ಮಾಡಿಸಿ, ಆ ನಂತರ ಬಂಧು ಬಳಗದವರಿಗೆ ಮತ್ತು ಅರ್ಚಕರ ವೃಂದದವರಿಗೆ ಅನ್ನದಾನವನ್ನು ಮಾಡಬೇಕು. ವಸ್ತ್ರದಾನವನ್ನು ಅನ್ನದಾನವನ್ನು ಮಾಡಿದರೆ ಅವರ ಪೂಜೆ ಯಶಸ್ವಿಯಾಗುತ್ತೆ ಎಂಬುದಾಗಿ ಹೇಳಬಹುದು. ಇದೇ ರೀತಿಯಾಗಿ
ಈಗ ಒಂದ್ ಮಂಗಳವಾರ ನಾವು ಅದಿಟ್ಟು ಪೂಜೆ ಮಾಡಿದ್ಮೇಲೆ ಬರೋ ಮಂಗಳವಾರವರೆಗೂ ಪೂಜೆ ಮಾಡ್ತಾ ಇರ್ಬೇಕಾ? ಯಾವ ರೀತಿ ಅದನ್ನ ತೆಗೆದು
ಇಲ್ಲ, ಪ್ರತಿದಿನ ಅದನ್ನ ತೆಗೆದು ಗರ್ಭಗುಡಿಯಲ್ಲಿ ಇಟ್ಕೋಬೇಕು. ಪ್ರತಿ ಸಲ ಮಂಗಳವಾರ ನೀವು ಹೊಸದಾಗಿ ಮಾಡ್ಕೊಳ್ಬೇಕು.
ಅಂದ್ರೆ ಅದು ವಾಸ್ಕಾಲಲ್ಲಿ ಇಟ್ಟು ಪೂಜೆ ಮಾಡತ್ತ.
ಹೌದು, ವಾಸ್ಕಾಲಲ್ಲಿ ಮುಖ್ಯ ದ್ವಾರದಲ್ಲಿ, ಮನೆಯ ಮುಖ್ಯ ದ್ವಾರದಲ್ಲಿ ಇಟ್ಟು ಪೂಜೆ ಮಾಡಿದ್ರೆ ಆ ಗೃಹಕ್ಕೆ ಆಯುಸ್ಸು ವೃದ್ಧಿ ಆಗುತ್ತೆ, ನಮಗೆ ವೃದ್ಧಿ ಆಗುತ್ತೆ. ಯಾಕೆಂದ್ರೆ ನಾವು ಗಣಪತಿಯನ್ನು ಹೊರಗಡೆ ಕಳಿಸ್ಬಾರ್ದು, ಪೂಜೆ ಮಾಡಿ ಒಳಗಡೆ ಕರೆಸಿಕೊಳ್ಳಬೇಕು. ಆದ್ದರಿಂದ ಆ ಪೂಜೆಯನ್ನು ಮಾಡಿದ್ರೆ ಅವರಿರ್ತಕ್ಕಂತಹ ಮನಸ್ಸಿನಲ್ಲಿ ಮನೆಯಲ್ಲಿ ಸಮಸ್ಯೆಗಳು, ಯಾವುದೇ ರೀತಿಯಾಗಿ ಸಮಸ್ಯೆಗಳಿದ್ದರೆ, ರೋಗ ರುಜುನ ದಾರಿದ್ರ್ಯ ವ್ಯಸನ ಸಂಕಟ ಬಾಧೆಗಳು ಯಾವುದೇ ರೀತಿಯಾಗಿದ್ದರೂ ನಿವಾರಣೆ ಆಗುತ್ತೆ. ಮಕ್ಕಳಿಗೆ ಮುಖ್ಯವಾಗಿ ವಿದ್ಯೆಯನ್ನು ಕೊಡ್ತಕ್ಕಂಥದ್ದು, ವಿದ್ಯಾಧಿಪತಿ ಅಂತಲೂ ಹೇಳ್ತೀವಿ ಗಣಪತಿಯನ್ನು, ವಿದ್ಯಾಧಿಪತಿ ಅಂತ ಹೇಳ್ತೀವಿ. ಆ ವಿದ್ಯೆಯನ್ನು ಕೊಡ್ತಕ್ಕಂಥದ್ದನ್ನು ಅವನು ಈ ರೀತಿಯಾಗಿ ಮಾಡ್ತಕ್ಕಂಥದ್ದು. ಈ ರೀತಿಯಾಗಿ ಮಾಡಿ ಉದ್ಯಾಪನೆಯನ್ನು ಮಾಡಿದ್ರೆ ಅವರ ಮನಸ್ಸಂಕಲ್ಪವೆಲ್ಲ ನೆರವೇರುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ವೇದ ಬ್ರಹ್ಮಶ್ರೀ ಆದ ಬ್ರಹ್ಮೇಂದ್ರ ಅರ್ಚಕರು ನಮಗೆ ಆಗಮಶಾಸ್ತ್ರದ ಪ್ರಕಾರ ಯಾವ ರೀತಿಯಾಗಿ ದೇವರ ಪ್ರತಿಷ್ಠಾಪನೆ ಹಾಗೂ ಎಲ್ಲ ಹೊಸ ವಿಚಾರಗಳನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಪ್ರತಿಷ್ಠಾಪನೆಗೆ ಬೇಕಾಗಿರುವಂತಹ ಕೃಷ್ಣಶಿಲೆ ಆಗಿರ್ಬೋದು, ಅಮೃತ ಶಿಲೆ ಆಗಿರ್ಬೋದು, ಎಲ್ಲವೂ ನಮಗೆ ವಿಸ್ತಾರವಾಗಿ ಈ ಒಂದು ದೇವರ ಪ್ರತಿಷ್ಠಾಪನೆ ಗರ್ಭಗುಡಿಯಲ್ಲಿ ಸ್ಥಾಪಿಸುವವರೆಗೂ ಹಾಗೂ ನಮಗೆ ಮತ್ತೆ ಪುನರ್ ಪ್ರತಿಷ್ಠಾಪನೆಯನ್ನು ಮಾಡುವವರೆಗೂ ಎಲ್ಲವೂ ನಮಗೆ ವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಅನೇಕ ವಿಷಯಗಳು, ಊಹೆಗೂ ನಿಮಗೆ ನಿಲುಕದ ವಿಷಯಗಳು ಇವರಿಂದ ನಾವು ಮುಂದೆ ತಿಳ್ಕೊಳ್ಳೋಣ ಮುಂದಿನ ಕಾರ್ಯಕ್ರಮದಲ್ಲಿ. ಅಲ್ಲಿವರೆಗೂ ನಮ್ಮ ವಿಡಿಯೋಗಳನ್ನು ನೀವು ನಿರಂತರವಾಗಿ ನೋಡ್ತಾ ಇರಿ, ಇಂತಹ ವಿಷಯಗಳನ್ನು ನೀವು ತಿಳ್ಕೊಳ್ಬಹುದು ಅಂತ ಹೇಳ್ತಾ ಈ ವಿಡಿಯೋವನ್ನು ನಾವು ಮುಗಿಸ್ತಾ ಇದ್ದೀವಿ. ನಮಸ್ಕಾರ.